ಐದನೇ ತರಗತಿ ಕನ್ನಡ ಗದ್ಯಭಾಗ ಐದು ಪಂಜರ ಶಾಲೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಲೇಖಕರ ಪರಿಚಯ. ಬಿ ವಿ ಕಾರಂತ್, ಪೂರ್ಣ ಹೆಸರು ಬಾಬುಕೋಡಿ ವೆಂಕಟರಮಣ ಕಾರಂತ. ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಮಂಚಿ ಗ್ರಾಮ. ವೃತ್ತಿ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಾಟಕಗಳು ಇಡಿಪಸ್, ಪಂಜರ ಶಾಲೆ, ಗೋಕುಲ ನಿರ್ಗಮನ, ಸತ್ತವರ ನೆರಳು, ಜೋಕುಮಾರ ಸ್ವಾಮಿ ಮುಂತಾದ ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ, ಕಾಳಿದಾಸ ಸನ್ಮಾನ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಮುಂತಾದವು. ಇವರು ರವೀಂದ್ರನಾಥ ಠಾಗೂರ್ ಅವರ ಈ ಬಂಗಾಳಿ ನಾಟಕವನ್ನು ಪಂಜರಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಅಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಗಿಳಿಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಉತ್ತರ, ಗಿಳಿಮರಿಯು ಮಧುಫಲ ಅಂದರೆ ಸಿಹಿ ಹಣ್ಣನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು. ಪ್ರಶ್ನೆ ಸಂಖ್ಯೆ ಎರಡು, ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಏನೇನು ಬರುವುದಿಲ್ಲ ಎಂದು ಹೇಳಿದನು? ಉತ್ತರ, ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಮಾತನಾಡಲು, ಹಾಡು ಹೇಳಲು ಬರುವುದಿಲ್ಲವೆಂದು ಹೇಳಿದನು. ಪ್ರಶ್ನೆ ಮೂರು, ರಾಜನು ಗಿಳಿಮರಿಯನ್ನು ಯಾವ ಶಾಲೆಗೆ ಸೇರಿಸಲು ಆದೇಶ ಮಾಡಿದನು? ಉತ್ತರ, ರಾಜನು ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಲು ಆದೇಶ ಮಾಡಿದನು. ಪ್ರಶ್ನೆ ನಾಲ್ಕು, ರಾಜನು ಯಾರನ್ನು ಶುಕಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು? ಉತ್ತರ, ರಾಜನು ತನ್ನ ಅಳಿಯನನ್ನು ಶುಕಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು. ಪ್ರಶ್ನೆ ಐದು, ರಾಜನು ಗಿಳಿಮರಿಗೆ ಏನೇನು ಕಲಿಸಬೇಕು ಎಂದು ಹೇಳಿದನು? ಉತ್ತರ, ರಾಜನು ಗಿಳಿಮರಿಗೆ ಸಭ್ಯತೆ, ಶಾಸ್ತ್ರ, ವ್ಯಾಕರಣವನ್ನು ಕಲಿಸಿ ಸುಸಂಸ್ಕೃತವನ್ನಾಗಿ ಮಾಡಬೇಕೆಂದು ಹೇಳಿದನು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗಿಳಿಮರಿಯ ಬಗೆಗೆ ಮಂತ್ರಿಯು ರಾಜನಿಗೆ ಏನು ಹೇಳಿದನು? ಉತ್ತರ, ಗಿಳಿಮರಿಯ ಬಗ್ಗೆ ಮಂತ್ರಿಯು ಇದೊಂದು ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ, ಇದಕ್ಕೆ ಬರೋದು ಒಂದೇ, ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು ಎಂದು ರಾಜನಿಗೆ ಹೇಳಿದನು. ಪ್ರಶ್ನೆ ಎರಡು, ರಾಜನು ಗಿಳಿಮರಿಗೆ ಏನು ಮಾಡುವಂತೆ ಮಂತ್ರಿಗೆ ಹೇಳಿದನು? ಉತ್ತರ, ರಾಜನು ಗಿಳಿಮರಿಯನ್ನು ರಾಜ್ಯಶಾಲೆಗೆ ಸೇರಿಸಿ ರಾಜ್ಯಾಧ್ಯಾಪಕರಿಂದ ಶಿಕ್ಷಣ ಕೊಡಿಸಿ ಈ ಅನಾಗರಿಕ ಸುಖಪಕ್ಷಿಯ ಆದಿಮ ಪ್ರವೃತ್ತಿಯನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು ಎಂದು ಮಂತ್ರಿಗೆ ಹೇಳಿದನು. ಪ್ರಶ್ನೆ ಮೂರು, ಗಿಳಿಮರಿಯು ಏನೇನು ಕಲಿಯಬೇಕು ಎಂದು ರಾಜನು ಹೇಳುತ್ತಾನೆ? ಉತ್ತರ, ಗಿಳಿಮರಿಯು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಿ ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಸುಖಪಕ್ಷಿಗಳನ್ನು ಸಭ್ಯವನ್ನಾಗಿ ಮಾಡಲಿ ಎಂದು ರಾಜನು ಹೇಳುತ್ತಾನೆ. ಪ್ರಶ್ನೆ ನಾಲ್ಕು, ರಾಜನ ಅಳಿಯನು ಏನೆಂದು ನಿವೇದನೆ ಮಾಡಿದನು? ಉತ್ತರ, ರಾಜನ ಅಳಿಯನು ತನ್ನ ಮಾವನಾದ ರಾಜನ ಹತ್ತಿರ ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಈ ಗಿಳಿಯ ಬಗ್ಗೆ ತಥ್ಯ ಅಂದರೆ ಸತ್ಯವನ್ನು ಕಂಡು ಹಿಡಿಯಬೇಕು. ಇದರ ಅಸಭ್ಯತೆಗೆ ಅವಿದ್ಯೆಗೆ ಮೂಲ ಕಾರಣ ಹಾಗೂ ಇದು ಏನು ತಿನ್ನುವುದು, ಏನು ಕುಡಿಯುವುದು, ಆವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ರೆಕ್ಕೆ ಪುಕ್ಕ ಕೊಕ್ಕುಗಳ ಉದ್ದಗಲವೆಷ್ಟು, ಭಾರವೆಷ್ಟು ಇತ್ಯಾದಿ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು ಎಂದು ವಿನಮ್ರವಾಗಿ ನಿವೇದನೆ ಮಾಡಿದನು. ಪ್ರಶ್ನೆ ಐದು, ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಹೇಳಿದ ಮಾತುಗಳ್ಯಾವುವು? ಉತ್ತರ: ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಅಳಿಯ ದೇವರು ಮಹಾ ಪ್ರತಿಭಾಶಾಲಿಗಳು, ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು. ಧ್ವನಿ ತಗ್ಗಿಸಿ, ಸದ್ಯ ನಿರುದ್ಯೋಗಿಗಳು. ಅವರಿಗೆ ಸುಖ ಶಿಕ್ಷಣದ ಜವಾಬ್ದಾರಿಯನ್ನು ವಹಿಸಬಹುದೆಂಬ ಮಾತುಗಳನ್ನು ಹೇಳಿದರು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದು, ಬನ್ನಿ ಬನ್ನಿ ಡ್ಯಾಸ್ ತಿನ್ನಿ ಬೇಗ ಆರಿ ಬನ್ನಿ. ಸರಿಯಾದ ಉತ್ತರ ಮಧುಫಲ. ಎರಡು, ಈ ಅಸಭ್ಯ ಡ್ಯಾಸ್ ಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ಸರಿಯಾದ ಉತ್ತರ ಪಕ್ಷಿಯನ್ನು. ಮೂರು, ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಡ್ಯಾಸ್ಗಳನ್ನು ಸಭ್ಯ ಮಾಡಲಿ. ಸರಿಯಾದ ಉತ್ತರ ಶುಕಪಕ್ಷಿ. ನಾಲ್ಕು, ಅಳಿಯ ರಾಜ, ಇಂದಿನಿಂದ ನೀನು ಡ್ಯಾಸ್ ಮಂತ್ರಿ. ಸರಿಯಾದ ಉತ್ತರ ಶುಕ ಶಿಕ್ಷಣದ. ಐದು, ಒಂದು ಪಕ್ಷಿಯ ಡ್ಯಾಸ್ದಲ್ಲೂ ರಾಜನ ಆಸಕ್ತಿ ಎಷ್ಟಿದೆ ಎನ್ನುವುದು. ಸರಿಯಾದ ಉತ್ತರ ಶಿಕ್ಷಣದಲ್ಲೂ. ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಪ್ರತ್ಯಯಗಳು ಎಂದರೇನು? ಉತ್ತರ: ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮಪ್ರಕೃತಿ ಪಡೆಯಬೇಕಾದ ಅರ್ಥ ವಿಶೇಷಗಳನ್ನು ತಂದುಕೊಡಲು ಸಹಾಯ ಮಾಡುವ ಕಾರಕಗಳೇ ಪ್ರತ್ಯಯಗಳು. ಇವುಗಳನ್ನು ವಿಭಕ್ತಿ ಪ್ರತ್ಯಯವೆಂದೂ ಕರೆಯುತ್ತಾರೆ. ಪ್ರಶ್ನೆ ಎರಡು, ಇಂದ, ನಾನು, ಅಲ್ಲಿ, ಬೇಗ, ಗೆ ಇವುಗಳಲ್ಲಿ ಪ್ರತ್ಯಯಗಳನ್ನು ಆರಿಸಿ ಬರೆಯಿರಿ. ಇವುಗಳಲ್ಲಿ ಇಂದ, ಅಲ್ಲಿ, ಗೆ ಇವು ಪ್ರತ್ಯಯಗಳು. ಪ್ರಶ್ನೆ ಮೂರು, ಮನೆ, ಕಲ್ಲನ್ನು, ನೆಲ, ಹೊಲ, ಶಾಲೆಯಲ್ಲಿ ಇವುಗಳಲ್ಲಿ ನಾಮ ಪ್ರಕೃತಿಗಳನ್ನು ಆರಿಸಿ ಬರೆಯಿರಿ. ಇವುಗಳಲ್ಲಿ ಮನೆ, ನೆಲ, ಹೊಲ ಇವು ನಾಮ ಪ್ರಕೃತಿಗಳು. ಪ್ರಶ್ನೆ ನಾಲ್ಕು, ಮಾದರಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಉ, ಅನ್ನು, ಇಂದ, ಅಲ್ಲಿ ಈ ಪ್ರತ್ಯಯಗಳನ್ನು ಕೆಳಗಿನ ನಾಮ ಪ್ರಕೃತಿಗಳಿಗೆ ಮಾದರಿಯಂತೆ ಹಚ್ಚಿರಿ. ಮಾದರಿ: ಮನೆ ಪ್ಲಸ್ ಉ ಮನೆಯು, ಮನೆ ಪ್ಲಸ್ ಅನ್ನು ಮನೆಯನ್ನು, ಮನೆ ಪ್ಲಸ್ ಇಂದ ಮನೆಯಿಂದ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ನಾಮ ಪ್ರಕೃತಿಗಳು: ಶಾಲೆ, ಹೂವು, ಪುಸ್ತಕ, ಬಳೆ, ಹುಡುಗ, ರೈತ ಇವುಗಳನ್ನು ಮಾದರಿಯಂತೆ ಬರೆಯಿರಿ. ಶಾಲೆ ಪ್ಲಸ್ ಉ ಶಾಲೆಯು, ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಶಾಲೆ ಪ್ಲಸ್ ಇಂದ ಶಾಲೆಯಿಂದ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ. ಹೂವು ಪ್ಲಸ್ ಉ ಹೂವು, ಹೂವು ಪ್ಲಸ್ ಅನ್ನು ಹೂವನ್ನು, ಹೂವು ಪ್ಲಸ್ ಇಂದ ಹೂವಿಂದ, ಹೂವು ಪ್ಲಸ್ ಅಲ್ಲಿ ಹೂವಲ್ಲಿ.
ಪುಸ್ತಕ. ಪುಸ್ತಕ ಪ್ಲಸ್ ಉ ಪುಸ್ತಕವು, ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು, ಪುಸ್ತಕ ಪ್ಲಸ್ ಇಂದ ಪುಸ್ತಕದಿಂದ, ಪುಸ್ತಕ ಪ್ಲಸ್ ಅಲ್ಲಿ ಪುಸ್ತಕದಲ್ಲಿ. ಬಳೆ. ಬಳೆ ಪ್ಲಸ್ ಉ ಬಳೆಯು, ಬಳೆ ಪ್ಲಸ್ ಅನ್ನು ಬಳೆಯನ್ನು, ಬಳೆ ಪ್ಲಸ್ ಇಂದ ಬಳೆಯಿಂದ, ಬಳೆ ಪ್ಲಸ್ ಅಲ್ಲಿ ಬಳೆಯಲ್ಲಿ. ಹುಡುಗ ಪ್ಲಸ್ ಉ ಹುಡುಗನು, ಹುಡುಗ ಪ್ಲಸ್ ಅನ್ನು ಹುಡುಗನನ್ನು, ಹುಡುಗ ಪ್ಲಸ್ ಇಂದ ಹುಡುಗನಿಂದ, ಹುಡುಗ ಪ್ಲಸ್ ಅಲ್ಲಿ ಹುಡುಗನಲ್ಲಿ. ರೈತ ಪ್ಲಸ್ ಉ ರೈತನು, ರೈತ ಪ್ಲಸ್ ಅನ್ನು ರೈತನನ್ನು, ರೈತ ಪ್ಲಸ್ ಇಂದ ರೈತನಿಂದ, ರೈತ ಪ್ಲಸ್ ಅಲ್ಲಿ ರೈತನಲ್ಲಿ.